ತಿಂತಟ್ಟೆ ಹುಚ್ಚ ಕೆಲಸ ಮಾಡ್ತೀಯಲ್ಲ, ನಿನಗೆ ಮನುಷ್ಯತ್ವ ಬೇಡವಾ? ನೀನ್ ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ಏನಾದ್ರು ತಿಂತೀಯ ಸೋನು ನಿಗಮ್? ಏನ್ ನಿನ್ನಿಂದ ಕನ್ನಡ ಚಿತ್ರೋದ್ಯಮ ಅಲ್ಲಪ್ಪ ಕಂದ. ಈ ಗಾಂಚಲಿ ಮಾಡಿದವನ್ಗೆಲ್ಲ ಅವಕಾಶ ಕೊಡುವಂತ ಅಗತ್ಯ ನಮ್ಗಿಲ್ಲ. ಕನ್ನಡ ಚಿತ್ರೋದ್ಯಮದಲ್ಲಿ ಆಡಕ್ ಅವಕಾಶ ಕೊಡೋದಿಲ್ಲ, ಕೊಡ್ಸೋದಿಲ್ಲ, ಕೊಡಕ್ ಬಿಡಲ್ಲ. ಅಲ್ಲಪ್ಪ ಸೋನು ನಿಗಮ್, ಕನ್ನಡ ಹಾಡು ಹಾಡು ಅಂತ ಹೇಳಿದ್ದಕ್ಕೆ ನೀನೊಂದು ಕಾರ್ಯಕ್ರಮದಲ್ಲಿ ಪಹಲ್ಗಾಮ್ ದಾಳಿಗೆ ಕನ್ನಡಕ್ಕೂ ಏನಯ್ಯ ಸಂಬಂಧ? ಅಪ್ಪ ಹುಚ್ಕಿಚ್ ಹಿಡ್ದಿದ್ಯಾ ನಿನಗೆ ಸೋನು ನಿಗಮ್? ನೀನೊಬ್ಬ ಒಳ್ಳೆ ಗಾಯಕ, ನೀನೊಬ್ಬ ಒಳ್ಳೆ ಒಂದು ಹಾಡುಗಾರ ಅಂತ ಹೇಳಿ ಕನ್ನಡದವರು ಗೌರವ ಇಟ್ಟು ಗೌರವದಿಂದ ನಿನಗೆ ಕನ್ನಡ ಚಿತ್ರೋದ್ಯಮದಲ್ಲಿ ಆಡಕ್ಕೆ ಅವಕಾಶ ಕೊಟ್ಟಿರೋದು. ಏನ್ ನಿನ್ನಿಂದ ಕನ್ನಡ ಚಿತ್ರೋದ್ಯಮ ಅಲ್ಲಪ್ಪ ಕಂದ ಸೋನು ನಿಗಮ್, ಕನ್ನಡ ಚಿತ್ರೋದ್ಯಮದಿಂದ ನೀನು ಕನ್ನಡಿಗರ ಆಗ್ತಾರೋ ಅನ್ನದಿಂದ ಭಿಕ್ಷೆಯಿಂದ ಬದುಕ್ತಾ ಇರೋ ನೀನು, ನಿನ್ನಿಂದ ಕನ್ನಡ ಚಿತ್ರೋದ್ಯಮ ಅಲ್ಲ, ಕನ್ನಡಿಗರಲ್ಲ, ಕನ್ನಡ ಹಾಡು ಅಲ್ಲ. ನಿನಗೆ ಹಿಂದಿಯಲ್ಲೇ ಅವಕಾಶ ಇಲ್ಲ. ಕರೆಕ್ಟಾಗಿ ಹಂಗ್ ನೋಡಿದ್ರೆ ಹಿಂದಿಯಲ್ಲೇ ಎಷ್ಟ್ ಸಾಂಗ್ ಆಡಿದ್ಯಾ ನೀನು? ನಿನಗೆ ಹಿಂದಿಗಿಂತ ಹೆಚ್ಚಿಗೆ ಅವಕಾಶ ಕೊಟ್ಟಿರೋದೇ ಕನ್ನಡ ಚಿತ್ರೋದ್ಯಮ, ಕನ್ನಡದ ಗೀತೆಗಳು, ಕನ್ನಡ ಸಾಂಗ್ಗಳು. ಆ ನೀನಂತ ಕನ್ನಡದ ಇಲ್ಲೇ ಅನ್ನ ತಿಂದು ಇಲ್ಲೇ ಜೀವನ ನೀನ್ ಕಟ್ಕೊಂಡು ಕನ್ನಡ ಚಿತ್ರೋದ್ಯಮದಲ್ಲೇ ಹೆಸರನ್ನು ಗಳಿಸ್ಕೊಂಡು ನೀನ್ ಇವತ್ತು ಆ ತಿಂತಟ್ಟೆ ಹುಚ್ಚ ಕೆಲಸ ಮಾಡ್ತೀಯಲ್ಲ, ನಿನಗೆ ಮನುಷ್ಯತ್ವ ಬೇಡವಾ? ಆ ಕನ್ನಡ ಸಾಂಗ್ ಕೇಳಿದ್ರೆ ಪಹಲ್ಗಾಮ್ ದಾಳಿಗೆ ಹೋಲಿಸ್ತೀಯ. ನೀನ್ ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ಏನಾದ್ರು ತಿಂತೀಯ ಸೋನು ನಿಗಮ್? ಯೋ, ನೀನ್ ನೀನ್ ಏನ್ ದೊಡ್ಡ ತೋಕ್ಲಾಂಡಿ ಅನ್ಕೊಂಡಿದ್ಯೇನಯ್ಯ ಸೋನು ನಿಗಮ್? ನೀನೇನ್ ದೊಡ್ಡ ಇದನ್ಕೊಂಡಿದ್ಯಾ? ಕನ್ನಡಕ್ಕೆ, ಕನ್ನಡಿಗರಿಗೆ, ಈ ನಾಡು, ನೆಲ, ನುಡಿ, ಜಲ, ಭಾಷೆಗೆ ಯಾರು ಗೌರವ ಕೊಡ್ತಾರೋ ಅವರೆಲ್ಲ ನಮ್ಮವರು. ಯಾರು ಗೌರವದಿಂದ ನಡ್ಕೊಂತಾರೋ ಅವರೆಲ್ಲ ನಮ್ಮವರು. ಯಾರು ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕನ್ನಡದ ಗೀತೆಗೆ, ಕನ್ನಡಿಗರಿಗೆ, ಈ ನೆಲಕ್ಕೆ, ಜಲಕ್ಕೆ ಗೌರವ ಕೊಡ್ತಾರೋ ಅವರೆಲ್ಲ ನಮ್ಮ ಕುಟುಂಬಸ್ಥರು. ಯಾರು ಕನ್ನಡಕ್ಕೆ, ಕನ್ನಡ ನೆಲಕ್ಕೆ, ಕನ್ನಡದ ಭಾಷೆಗೆ, ಕನ್ನಡಿಗರಿಗೆ ಯಾರು ಬೆಲೆ ಕೊಡೋಲ್ಲ ಅವನು ಯಾವನ್ನಾದ್ರೂ ಸರಿ ನಮ್ಮ ಕಾಲು ಧೂಳಿಗೆ ಸಮ ಇಲ್ಲ ಅವನು. ಹುಷಾರ್ ಸೋನು ನಿಗಮ್, ಕನ್ನಡಿಗರ ಕ್ಷಮಾಪಣೆ ಕ್ಷಮಾಪಣೆಯನ್ನ ಕೇಳಿದ್ರೆ ನಿನ್ಗೆ ಮತ್ತೆ ಕನ್ನಡದಲ್ಲಿ ಆಡೋ ಅವಕಾಶ ಸಿಗುತ್ತೆ. ಕನ್ನಡ ಚಿತ್ರೋದ್ಯಮದಲ್ಲಿ ಇನ್ನಷ್ಟು ಜೀವನ, ಇನ್ನಷ್ಟು ದಿನ ಜೀವನ ಕಟ್ಕಂತೀಯ. ಇಲ್ಲ ಅಂತಂದ್ರೆ ನಿನ್ನ ಹಾಡುಗಳನ್ನ ಬಹಿಷ್ಕರಿಸ್ತೀವಿ. ನಿನ್ಗೂ ಕೂಡ ಕನ್ನಡ ಚಿತ್ರೋದ್ಯಮದಲ್ಲಿ ಆಡಕ್ಕೆ ಅವಕಾಶ ಕೊಡೋದಿಲ್ಲ, ಕೊಡ್ಸೋದಿಲ್ಲ, ಕೊಡಕ್ ಬಿಡಲ್ಲ. ನೀನು ಕನ್ನಡಿಗರ ಕ್ಷಮೆ ಕೇಳಿದ್ರೆ ಮಾತ್ರ ನಿನಗೆ ಕನ್ನಡದಲ್ಲಿ ಆಡಕ್ಕೆ ಅವಕಾಶ, ಅಲ್ಲಿವರೆಗೂ ನಿನಗೆ ಅವಕಾಶನೇ ಇಲ್ಲ. ಓಕೆ, ಕನ್ನಡಿಗರಿಗೆ ಕ್ಷಮಾಪಣೆ ಕೇಳು, ಆಗಿ ತಪ್ಪಾಗೋಯ್ತು, ಗೊತ್ತಿಲ್ಲದೆ ಮಾತಾಡ್ದೆ ಅಂತ ಹೇಳು, ಒಪ್ಕೊಂಡು ಕ್ಷಮಿಸ್ತೀವಿ. ಅದು ಬಿಟ್ಬಿಟ್ಟು ನಿನ್ ಕ್ಷಮಾಪಣೆ ಕೇಳಲಿಲ್ಲ ಅಂದ್ರೆ ಕನ್ನಡದಲ್ಲಿ ನೀನ್ ಆಡೋ ಅವಶ್ಯಕತೆ ಇಲ್ಲ. ಕನ್ನಡದಲ್ಲಿ, ಕರ್ನಾಟಕದಲ್ಲಿ, ಕನ್ನಡ ಚಿತ್ರೋದ್ಯಮದಲ್ಲಿ ನಿನ್ನ ಹಾಡು ಆಡೋ ಅವಶ್ಯಕತೆ ನಮಗಿಲ್ಲ. ಕರ್ನಾಟಕದಲ್ಲಿ ಬಹಳಷ್ಟು ಜನ ಗಾಯಕರುಗಳಿದ್ದಾರೆ, ಬಹಳಷ್ಟು ಜನ ಪ್ರತಿಭಾವಂತರಿದ್ದಾರೆ, ಅವ್ರಿಗೆ ಅವಕಾಶ ಕೊಡೋಣ. ಅದು ಬಿಟ್ಬಿಟ್ಟು ನಿನ್ನಂತ ಗಾಂಚಲಿ ಗಾಂಚಲಿ ಮಾಡ್ದವನ್ಗೆಲ್ಲ ಅವಕಾಶ ಕೊಡುವಂತ ಅಗತ್ಯ ನಮಗಿಲ್ಲ. ಸಾರಿ ಕೇಳಿ ಕ್ಷಮಾಪಣೆ ಕೇಳಿದ್ರೆ ಮಾತ್ರ ನಿನಗೆ ಕನ್ನಡದಲ್ಲಿ ಆಡೋದಕ್ಕೆ ಅವಕಾಶ, ಕನ್ನಡ ಚಿತ್ರೋದ್ಯಮದಲ್ಲಿ ಆಡೋಕೆ ಅವಕಾಶ, ಕರ್ನಾಟಕದಲ್ಲಿ ಅವಕಾಶ. ಇಲ್ಲ ಅಂದ್ರೆ ನಿನಗೆ ಯಾವುದೇ ಕಾರಣಕ್ಕೂ ಕೂಡ ಅವಕಾಶ ಇಲ್ಲ. ಹುಷಾರ್. ಕನ್ನಡಿಗರ ಕ್ಷಮಾಪಣೆಯನ್ನ ತಕ್ಷಣದಲ್ಲೇ ಸೋನು ನಿಗಮ್ ನೀನ್ ಕೇಳ್ಬೇಕಷ್ಟೇ. ಇದು ವಾರ್ನಿಂಗ್ ನಿನಗೆ. ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವತಿಯಿಂದ ನಿನಗೆ ನೇರವಾದಂತಹ ಎಚ್ಚರಿಕೆ ಸೋನು ನಿಗಮ್, ಹುಷಾರ್.